ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ತುಂಬ ಸುಲಭವಾದಂತಹ ಜುಣಕ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಕಡೆ ಎಲ್ಲ ತುಂಬ ಚೆನ್ನಾಗಿ ಜುಣಕನ ಮಾಡ್ತೀವಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದರಲ್ಲಿ ಎರಡು ವಿಧ ಇದೆ. ಒಂದು ಕೊರದ ಜುಣಕ ಅಂತ ಹೇಳ್ತೀವಿ, ಇನ್ನೊಂದು ನೀರಾಗಿರ್ತಕ್ಕಂಥ ಜುಣಕ. ನೋಡಿ, ಕಡಲೆ ಹಿಟ್ಟಿಂದ ಮಾಡ್ತಕ್ಕಂಥದ್ದು. ಫಸ್ಟು ಒಂದು ಪಾತ್ರೆಗೆ ಎಣ್ಣೆ ಕಾಯಿಸೋಕ್ಕಿಡಿ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೂ ಕರ್ದ್ಕೊಳ್ಳಿ. ಆನಂತರ ಅದಕ್ಕೆ ಹೆಚ್ಚಿಟ್ಟಿರ್ತಕ್ಕಂತಹ ಒಂದು ನಾಲ್ಕು ಮೆಣಸಿಕಾಯಿ ಪೇಸ್ಟ್ ಕೂಡ ಹಾಕ್ಬೋದು. ಪೇಸ್ಟ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ, ಖಾರ ಬೇಕು ಅಂದರೆ. ಮತ್ತು ಒಂದು ಈರುಳ್ಳಿ ಸಾಕು. ಇದನ್ನು ನೀವು ಚೆನ್ನಾಗಿ ಕರಿಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ತಾ ಇರೋವಾಗ ಈ ಕಡೆ ಒಂದು ಸಣ್ಣ ಗ್ಲಾಸಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ತೊಗೊಳ್ಳಿ, ಕ್ವಾಂಟಿಟಿ ನೋಡ್ಕೊಳ್ಳಿ. ಒಂದೆರಡು ಮೂರು ಸ್ಪೂನ್ ಆದರೂ ಓಕೆ, ಇಲ್ಲ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆದರೂ ಓಕೆ. ಅದನ್ನು ಚೆನ್ನಾಗಿ ಜಾಲಿಸ್ಕೊಂಡು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ, ಅದು ಗಂಟು ಆಗದೆ ಇರೋ ಹಾಗೆ. ಯಾಕೆಂದರೆ ಗಂಟು ಗಂಟಾಗ್ಬಿಟ್ರೆ ಜುಣಕ ಗಂಟು ಗಂಟು ಬಂದ್ಬಿಡುತ್ತೆ. ಇಲ್ಲಿ ಫಸ್ಟ್ ಅದಕ್ಕೆ ಈಸಿಯಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಲವರು ಡೈರೆಕ್ಟಾಗಿ ಹಾಕಿ ಕಲಸಿದ್ರೆ ಅದು ಗಂಟಾಗೋದಿಲ್ಲ. ಆದರೆ ಇನ್ನೂ ಹೊಸದಾಗಿ ಕಲಿಯೋರು ಅಥವಾ ಬರದೇ ಇರೋರು ಈ ರೀತಿಯಾಗಿ ಸುಲಭವಾಗಿ ನೀವು ಮಾಡ್ಕೋಬೋದು. ಹೀಗೆ ನೀರಾಗಿ ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಆಗದೆ ಇರೋ ಹಾಗೆ ಕಲಿಸ್ಕೊಳ್ಳಿ. ಈ ಕಡೆ ಆನಿಯನ್ ಎಲ್ಲ ಕರಿತಾ ಇರುತ್ತಲ್ವ, ಆಗ ಒಂದು ಕಪ್ಪು ಹುಣಸೆ ರಸ ಹಾಕಬೇಕು. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಹುಣಸೆ ರಸ. ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ಸೋಸ್ಕೊಂಡು ನೀವು ಹುಣಸೆ ರಸನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಕುದಿಬೇಕು. ಅದಕ್ಕೆ ನೀವು ಹುಣಸೆ ರಸ ಕುದಿಯುವಾಗ ಅದಕ್ಕೆ ಬೇಕಾಗಿರ್ತಕ್ಕಂತಹ ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಅರಿಶಿಣ ಪುಡಿ, ಯಾಕೆಂದರೆ ಉಪ್ಪು, ಅರಿಶಿಣ ಪುಡಿ ಮತ್ತು ಬೆಲ್ಲ. ಹುಳಿ ಹಾಕಿದ್ದೀವಿ ಅಂದಮೇಲೆ ಖಂಡಿತ ಬೆಲ್ಲ ಹಾಕಲೇಬೇಕಾಗತ್ತೆ, ಅದಕ್ಕೆ ಅದು ರುಚಿ ಚೆನ್ನಾಗಿ ಕೊಡುತ್ತೆ. ಹೀಗೆ ಇದೆಲ್ಲ ಚೆನ್ನಾಗಿ ಕೂಡಿ ಅದು ಕುದಿಬೇಕು. ಅದು ಚೆನ್ನಾಗಿ ಕುದ್ದಾಗ ಅದು ನಾವು ಏನು ಹಿಟ್ಟನ್ನು ಕಲಸಿಟ್ಟಿರ್ತೀವಲ್ಲ, ಆಗ ಅದನ್ನು ಹಾಕಿ ನಾವು ಕಲಿಸ್ಬೇಕು. ಯಾಕೆ ಅಂದರೆ ನಾವು ಹಿಟ್ಟು ಹಾಕಿ ಕಲಸೋವಾಗ ಗಂಟು ಆಗದೇ ಇರೋ ಹಾಗೆ, ಈಗ ಆಲ್ರೆಡಿ ನಾವು ನೀರು ಹಾಕಿ ಕಲಿಸ್ಕೊಂಡಿರ್ತೀವಿ, ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಿ ಕಲಿಸ್ಕೋಬೇಕು. ಇಲ್ಲಾದರೂ ಅಷ್ಟೇ ನಾವು ಆ ನೀರನ್ನು ಅಂದರೆ ಕಡಲೆ ಹಿಟ್ಟು ಮಿಕ್ಸ್ ಮಾಡಿರ್ತಕ್ಕಂಥದ್ದನ್ನು ನಾವೇನು ಹಾಕ್ತಾ ಇರ್ತೀವಲ್ಲ, ಆಗ ಸ್ಪೂನಿಂದ ನೀವು ಕೈಯಾಡಿಸ್ತಾನೆ ಇರಬೇಕು, ಯಾವತ್ತೂ ಕೈ ಬಿಡಬೇಡಿ. ಆನಂತರ ನೋಡ್ಕೊಳ್ಳಿ, ಅದು ಸ್ವಲ್ಪ ನಿಮಗೆ ಗಟ್ಟಿ ಬೇಕಂದರೆ ಓಕೆ, ಇಲ್ಲ ನಮಗೆ ಸ್ವಲ್ಪ ನೀರು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಿ. ಚೆನ್ನಾಗಿ ಕುದಿಬೇಕದು. ಆಮೇಲೆ ಅದು ಕುದ್ದ ಮೇಲೆ ಅದ್ರ ನಿಮ್ಮ ಕ್ವಾಂಟಿಟಿ ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು. ನಿಮಗೆ ನೀರು ಬೇಕಂದರೆ ಸ್ವಲ್ಪ ತಿಳು ಬೇಕಂದರೆ ನೀರು ಹಾಕ್ಕೊಳ್ಳಿ, ಇಲ್ಲ ಬೇಡ ನಮಗೆ ಸ್ವಲ್ಪ ಗಟ್ಟಿನೇ ಇರಲಿ ಅಂದರೆ ತೊಂದರೆ ಇಲ್ಲ. ಹಾಗೆಯೇ ನೀವು ಚೆನ್ನಾಗಿ ಕೈಯಾಡಿಸ್ಬೇಕು. ಯಾಕೆಂದರೆ ಅದು ಯಾವುದೇ ಕಾರಣಕ್ಕೂ ಗಂಟಾಗಬಾರ್ದು. ಗಂಟಾಗಬಾರ್ದು ಅಂತಲೇ ನಾನು ನಿಮಗೆ ಕಡಲೆ ಹಿಟ್ಟಲ್ಲಿ ಮೊದಲೇ ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳಕ್ಕೆ ಹೇಳಿದ್ದೆ. ಹೀಗೆ ಜುಣಕ ನೋಡಿ ಚೆನ್ನಾಗಿ ಕುದ್ದ ಮೇಲೆ ಈ ರೀತಿಯಾಗಿ ರೆಡಿಯಾಗುತ್ತೆ. ಅದಕ್ಕೆ ರುಚಿಗೆ ಅಂದರೆ ಟೇಸ್ಟ್ ಕೊಡೋದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕಿ ಚೆನ್ನಾಗಿ ಅದನ್ನು ಕೈ ಆಡಿಸಿ ನೀವು ಅದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಿ, ಅಂದರೆ ಕುದಿಯೋಕೆ ಬಿಡಿ. ಅದು ಚೆನ್ನಾಗಿ ಕುದಿಬೇಕು. ಅದು ಕುದ್ದ ಮೇಲೆ ಅದನ್ನು ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಅಳ್ಕೋಬೇಕು. ಚೆನ್ನಾಗಿ ಅಳ್ಳಿದ ಮೇಲೆ ನೋಡಿ ಅದನ್ನು ನಾವು ಊಟಕ್ಕೆ ಬಡಿಸ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬೇಜಾರಾದಾಗ, ಸಾಂಬಾರಿಲ್ಲ ಅಂದಾಗ ಅಥವಾ ಯಾವುದೇ ಕಾಯಿಪಲ್ಯ ಇಲ್ಲ ಅಂತ ಹೇಳಿದಾಗ ನಾವು ಸುಲಭವಾಗಿ ಈ ರೀತಿ ಜುಣಕ ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.